ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತು ಏನಂದರೆ ಯಾರೆಲ್ಲ ಯೂಟ್ಯೂಬ್ಗಳಲ್ಲಿ ಯೂಟ್ಯೂಬರ್ಸ್ಗಳು ಲೈವ್ ಬರ್ತಾ ಇರೋದನ್ನು ನೀವು ತುಂಬ ಜನ ನೋಡಿರ್ತೀರ. ಯಾರೆಲ್ಲ ಲೈವ್ ಬಂದು YouTube ನ ವೀಡಿಯೋಗಳನ್ನ ಮಾಡ್ತಿರ್ತೀರೋ ಅವ್ರ ವೀಡಿಯೋಸ್ಗಳು ನೋಡಿರ್ತೀರ. ನೀವೇನಾದರೂ ಯೂಟ್ಯೂಬರ್ಗಳಾಗಿದ್ದು ನೀವು ವೀಡಿಯೋಗಳನ್ನ ಲೈವಲ್ಲಿ ಮಾಡ್ಬೇಕಂತಿದ್ರೆ, ಇಲ್ಲ ಲೈವ್ ಬಂದು ವೀಡಿಯೋ ಮಾಡ್ತಿದ್ರೆ ಒಂದಿಷ್ಟು ಜನಕ್ಕೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ನಾನು ಹೇಳೋ ಒಂದು ಒಂದೇ ಒಂದು ಬಟನ್ನ ಸ್ವಿಚ್ ಆನ್ ಮಾಡ್ಕೊಂಡ್ರಿ ಅಂದರೆ ಅದರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಅದೇನಂದರೆ ಹೊಸ್ದಾಗಿ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ ಆ ಊರಿಗೆ ಈ ಒಂದು ವಿಡಿಯೋ, ಮತ್ತು ಹಳೆ ಯೂಟ್ಯೂಬರ್ಸ್ಗಳಿಗೆ ಯಾರ್ಯಾರಿಗೆ ಗೊತ್ತಿರಲ್ಲೋ ಅವ್ರಿಗೆ ಈ ಒಂದು ವಿಡಿಯೋ ಸಜೆಸ್ಟ್ ಆಗುತ್ತೆ. ಅದೇನೆಂದರೆ ಈ ವಿಡಿಯೋ ನೋಡೋದಕ್ಕೆ ಮೊದಲು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಒಂದು ಬಟನ್ ಇದೆ, ಅದರಲ್ಲಿ ಇದೇನಂದರೆ ಆ ಒಂದು ಬಟನ್ನ ನೀವು ಆನ್ ಮಾಡಿ ಇಟ್ಕೊಂಡ್ರು ಅಂದರೆ ನೀವು ಲೈವ್ ಬಂದಾಗ ಯಾರ್ಯಾದರೂ ಏಟರ್ಸ್ಗಳು ಇರ್ತಾರೆ, ನಿಮ್ಮ ಕಂಡ್ರೆ ಆಗಲ್ಲ ಅವರಿಗೆ, ಅಂಥವ್ರೇನಾದರೂ ನಿಮ್ಮ ಒಂದು YouTube ಚಾನಲಲ್ಲಿ ಲೈವಲ್ಲಿ ಕಮೆಂಟ್ ಮಾಡಿದ್ರು ಅಂದರೆ ಬ್ಯಾಡ್ ಬ್ಯಾಡಾಗಿ ಅವರ ಒಂದು ಕಮೆಂಟ್ ಏನಿರುತ್ತೋ ಅದನ್ನು YouTube ಅವರು ಚೆಕ್ ಮಾಡಿ ಆಟೋಮೆಟಿಕ್ಕಾಗಿ ಅದನ್ನು ತೆಗೆದಾಕ್ತಾರೆ. ಅಂದರೆ ನಿಮ್ಮ ಕಣ್ಣಿಗೆ ಅದು ಶೋ ಆಗಲ್ಲ, ಯಾರಿಗೂ ಶೋ ಆಗಲ್ಲ, ಆ ಥರ ಅವ್ರು ರಿಮೂವ್ ಮಾಡ್ತಾರೆ. ಆ ಒಂದು ಬಟನ್ನ ಯಾವ ರೀತಿ ಆನ್ ಮಾಡೋದು ಅಂತ ಈ ಒಂದು ವಿಡಿಯೋ ನೋಡೋಣ. ಈಗ ನೆಕ್ಸ್ಟು ನಾನು ಇವಾಗ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಆ ರೀತಿ ಮಾಡಿ ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್. ಮೊದಲನೇದಾಗಿ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಒಂದು YouTube ಚಾನಲ್ನ ಓಪನ್ ಮಾಡಬೇಕಾಗುತ್ತೆ. YouTube ಮೊದಲು ಆ್ಯಪ್ನ ಓಪನ್ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಯು ಅಂತ ಕಾಣಿಸುತ್ತಲ್ಲ ಲೋಗೋ ನಿಮ್ಮ ಚಾನಲ್ದು, ಅದ್ರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ವ್ಯೂ ಚಾನಲ್ ಅಂತ ಬರುತ್ತೆ. ಆ ಚಾನಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಚಾನಲ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡು ಇಲ್ಲಿ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟೆಕ್ ರಿಲೇಟಿವ್ ವೀಡಿಯೋಗಳು ಬರ್ತಾ ಇರ್ತವೆ. ನೆಕ್ಸ್ಟು ಇಲ್ಲಿ ಇಲ್ಲಿ ಮೇಲ್ಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲಿ ತ್ರೀ ಡಾಟೆಡ್ ಲೈನ್ ಕಾಣಿಸುತ್ತಲ್ಲ, ಅದ್ರ ಮೇಲೆ ಒಂದ್ಸಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಒಂದ್ಸಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲೆಲ್ಲ ಸಾಕಷ್ಟು ಆಪ್ಷನ್ಗಳು ತೋರಿಸ್ತವೆ, ಅವೇನು ಯೂಸ್ ಆಗಲ್ಲ. ಅದ್ರ ಬಗ್ಗೆ ಬೇಕಾದ್ರೆ ವೀಡಿಯೋ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲಿ ಲೈವ್ ಚಾಟ್ ಅಂತ ನಿಮಗೆ ಕಾಣಿಸುತ್ತೆ, ಲೈವ್ ಚಾಟ್ ಅಂತ. ಆ ಲೈವ್ ಚಾಟ್ನ ನೀವು ಓಪನ್ ಮಾಡಬೇಕಾಗುತ್ತೆ. ಲೈವ್ ಚಾಟ್ನ ಓಪನ್ ಮಾಡ್ಕೊಳ್ಳಿ. ಲೈವ್ ಚಾಟ್ ಓಪನ್ ಮಾಡಿದಾದ್ಮೇಲೆ ಇಲ್ಲಿ ಓ ಎನ್ ಕಾಣಿಸ್ತಾ ಇದೆಯೋ ನಿಮಗೆ, ಹೋಲ್ಡ್ ಫಾರ್ ರಿವ್ಯೂ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಬಟನ್ನ ನೀವು ಆನ್ ಮಾಡಿ ಇಟ್ಕೊಬೇಕಾಗುತ್ತೆ. ಈ ಒಂದು ಬಟನ್ನ ನೀವು ಆನ್ ಮಾಡಿ ಇಟ್ಕೊಂಡ್ರೆ ನೀವು ಲೈವಲ್ಲಿ ಬಂದು ಏನೇ ಒಂದು YouTube ವೀಡಿಯೋ ಮಾಡ್ತಿರ್ಬೇಕಾದ್ರೆ ಲೈವಲ್ಲಿ ಯಾರಾದರೂ ನಿಮಗೆ ಬ್ಯಾಡ್ ಕಮೆಂಟ್ ಹಾಕಿದರೆ ಅವು ಆಟೋಮೆಟಿಕ್ಕಾಗಿ ರಿಮೂವ್ ಆಗುತ್ತೆ, ನಿಮಗೆ ತೋರಿಸಲ್ಲ. ಆ ಒಂದು ಈ ಒಂದು ಫ್ಯೂಚರು ಚೆನ್ನಾಗಿದೆ, ಯೂಸ್ ಮಾಡ್ಕೊಂಡ್ರಿ. ಲೈವಲ್ಲಿ ಬರೋರಿಗೆ ಈ ಒಂದು ಫ್ಯೂಚರು. ನಾನು ಆದಷ್ಟು ಬೇಗ ಲೈವಲ್ಲಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಆಗಿ ಮೊದಲು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.